ಸ್ನೇಹಿತರೆ, ಬಿಗ್ ಬಾಸ್ ಮನೆಯ ಸ್ಟ್ರಾಂಗ್ ಸ್ಪರ್ಧಿಗಳಲ್ಲಿ ಡ್ರೋನ್ ಪ್ರತಾಪ್ ಕೂಡ ಒಬ್ಬರು. ಯಾವುದೇ ಮನರಂಜನಾ ಕ್ಷೇತ್ರದ ಹಿನ್ನೆಲೆ ಇಲ್ಲದೆ ಸಾಮಾನ್ಯ ವ್ಯಕ್ತಿಯಾಗಿ ಮನೆಯೊಳಗೆ ಹೋಗಿರುವ ಅವರಿಗೆ ಈಗ ಸಮಸ್ಯೆಗಳು ಶುರುವಾಗಿವೆ. ಕೆಲ ದಿನಗಳ ಹಿಂದೆ ಕಣ್ಣಿಗೆ ಪೆಟ್ಟು ಮಾಡಿಕೊಂಡು ಡ್ರೋನ್ ಪ್ರತಾಪ್ ಆಸ್ಪತ್ರೆಗೆ ಹೋಗಿ ಬಂದಿದ್ರು. ಇದೀಗ ಮತ್ತೊಂದು ಕಾರಣಕ್ಕೆ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸದ್ಯದ ಮಾಹಿತಿ ಪ್ರಕಾರ ಡ್ರೋನ್ ಪ್ರತಾಪ್ ಅವರಿಗೆ ನಿನ್ನೆ ಸಂಜೆ ಅಂದರೆ ಜನವರಿ ಮೂರರಂದು ಅನಾರೋಗ್ಯ ಉಂಟಾಗಿದ್ದರಿಂದ ತಕ್ಷಣವೇ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಕಳೆದ ಎರಡು ದಿನಗಳಿಂದ ಅವರು ಸರಿಯಾಗಿ ಊಟ ಮಾಡಿರಲಿಲ್ಲ ಎಂದು ಹೇಳಲಾಗಿದೆ. ಜೊತೆಗೆ ಫುಡ್ ಪಾಯ್ಸನ್ ಆಗಿರುವ ಸಾಧ್ಯತೆಯೂ ಉಂಟು ಎನ್ನಲಾಗಿದೆ. ಮೂಲಗಳ ಪ್ರಕಾರ ಈ ಡ್ರೋನ್ ಪ್ರತಾಪ್ ಆರಾಮಾಗಿದ್ದು ವಾಪಸ್ ಬಿಗ್ ಬಾಸ್ ಮನೆಗೆ ಆದಷ್ಟು ಬೇಗ ಸೇರಿಕೊಳ್ಳಲಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯವಿದೆ. ಸ್ನೇಹಿತರೆ, ಹಾಗೆ ಇದರ ಬಗ್ಗೆ ಆತ್ಮಹತ್ಯೆ ವದಂತಿ ಕೂಡ ಇದೆ. ಈ ಮಧ್ಯೆ ಡ್ರೋನ್ ಪ್ರತಾಪ್ ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನಿಸಿದ್ರು. ಆದರೆ ಬಿಗ್ ಬಾಸ್ ತಂಡ ತಕ್ಷಣ ಅಲರ್ಟ್ ಆಗಿದ್ದರಿಂದ ಅವರನ್ನು ಬಚಾವ್ ಮಾಡಿ ಆಸ್ಪತ್ರೆಗೆ ದಾಖಲು ಮಾಡಿತು ಎಂಬ ವದಂತಿ ಕೂಡ ಹಬ್ಬಿದೆ. ಆದರೆ ಈವರೆಗೆ ಕಲರ್ಸ್ ಕನ್ನಡ ವಾಹಿನಿ ಕಡೆಯಿಂದ ಯಾವುದೇ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಅಲ್ಲದೆ ಇಂದು ಅಂದರೆ ಜನವರಿ ನಾಲ್ಕು ಮಧ್ಯಾಹ್ನ ಜಿಯೋ ಸಿನಿಮಾ ರಿಲೀಸ್ ಮಾಡಿರುವ ಹೊಸ ಪ್ರಮೋದಲ್ಲಿ ಡ್ರೋನ್ ಪ್ರತಾಪ್ ಕಾಣಿಸಿಕೊಂಡಿದ್ದಾರೆ. ಆಪ್ತ ಮೂಲಗಳು ತಿಳಿಸಿರುವ ಪ್ರಕಾರ ಅವರಿಗೆ ಫುಡ್ ಪಾಯ್ಸನ್ ಆಗಿರುವುದು ನಿಜ, ಅವರೀಗ ಚೇತರಿಸಿಕೊಂಡಿರುವುದು ನಿಜ ಎನ್ನಲಾಗಿದೆ. ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಡ್ರೋನ್ ಪ್ರತಾಪ್ಗೆ ಸಾಕಷ್ಟು ಬೇಸರವಾಗಿತ್ತು ಎಂಬುದು ಕೂಡ ಸುಳ್ಳಲ್ಲ. ಅಕ್ಕನಂತಿದ್ದ ಸಂಗೀತ ಜಗಳ ಮಾಡಿಕೊಂಡಿದ್ರು. ಮನೆಯ ಸದಸ್ಯರು ಟಾಸ್ಕ್ ಆಡುವುದಕ್ಕೂ ಚಾನ್ಸ್ ನೀಡಿರಲಿಲ್ಲ. ಮೂರು ವರ್ಷಗಳ ನಂತರ ಈಗಷ್ಟೇ ಪ್ರತಾಪ್ ಅವರು ತಮ್ಮ ಪೋಷಕರನ್ನ ಬಿಗ್ ಬಾಸ್ ಮನೆಯೊಳಗೆ ನೋಡಿ ಮಾತನಾಡಿದ್ರು. ಒತ್ತಡದಲ್ಲಿ ನೀನು ಪ್ಯಾನಿಕ್ ಆಗ್ತೀಯಾ, ನೀನು ನಿನ್ನನ್ನು ಎಷ್ಟು ಬೇಕಿದ್ರೂ ಸಮರ್ಥನೆ ಮಾಡಿಕೊಳ್ಳಬಹುದು, ಆದರೆ ನೀನು ಪ್ಯಾನಿಕ್ ಆಗಿರುವುದು ಎಲ್ರಿಗೂ ಕಾಣಿಸ್ತಾ ಇದೆ, ನೀನು ಹೇಳಿದ್ದನ್ನು ಕೇಳಿಸಿಕೊಳ್ಳೋಕೆ ರೆಡಿ ಇಲ್ಲ ಎಂದು ನಮ್ರತಾ ಸಂಗೀತ ಅವರು ಪ್ರತಾಪ್ಗೆ ಹೇಳಿದರು. ಇದು ಪ್ರತಾಪ್ಗೆ ಬೇಸರ ಉಂಟು ಮಾಡಿತ್ತು. ಇನ್ನೊಂದು ಟಾಸ್ಕ್ ವಿಚಾರದಲ್ಲೂ ವಿನಯ್ ಮೈಕಲ್ ಕೂಡ ಪ್ರತಾಪ್ಗೆ ಅವಕಾಶ ನೀಡಲಿಲ್ಲ. ಈಗ ನನಗೆ ಮನೆಯಲ್ಲಿ ಓಟ್ ಹಾಕುವವರು ಯಾರೂ ಇಲ್ಲ, ಕ್ಯಾಪ್ಟನ್ಸಿ ಟಾಸ್ಕ್ ಬಂದಾಗ ಓಟ್ ಹಾಕಲ್ಲ, ಬೇರೆ ಟಾಸ್ಕ್ನಲ್ಲೂ ಓಟ್ ಹಾಕಲ್ಲ, ಏನಾದರೂ ಕೇಳಿದರೆ ನಿನಗೆ ಈಗ ಈಗೋ ಇದೆ ಅಂತ ಹೇಳ್ತಾರೆ ಎಂದು ಪ್ರತಾಪ್ ಬೇಸರ ಪಡ್ಕೊಂಡಿದ್ರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಪ್ರತಾಪ್ ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ಆಡ್ತಿದ್ದಾರೆ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.